ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, ಇದು ಬೆಸ್ಟ್ vs ಬೆಸ್ಟ್ ಅಂತ ಹೇಳ್ಬೋದು. ಅಂದರೆ ಇವತ್ತು csk vs gt ಪಂದ್ಯ ಈಗ ನಡೀತದೆ. ಅದು ಕೂಡ ಸಾಯಂಕಾಲ 7:30ಕ್ಕೆ ಈ ಒಂದು ಪಂದ್ಯ ಸ್ಟಾರ್ಟ್ ಆಗ್ತಿದೆ. ಬಟ್ ನಿನ್ನೆಯ ಪಂದ್ಯ ಅಂತೂ ಏನಪ್ಪ ಅಂದರೆ ಇದೀಗ RCB ಗೆದ್ದು ಗೆಲುವು ಬೀರ್ತು. ಹೀಗಾಗಿ DK ಇದೀಗ ಮತ್ತೊಮ್ಮೆ ನಾನು ಗ್ರೇಟ್ ಫಿನಿಷರ್ ಅಂತ ತೋರಿಸ್ಕೊಟ್ರು. ಇನ್ನು RCB home ಗ್ರೌಂಡಲ್ಲಿ ಮೊದಲ ಪಂದ್ಯ ಗೆದ್ದು ಈಗ ಅಬ್ಬರಿಸಿದೆ. ನೆಕ್ಸ್ಟ್ ಇವಾಗ ನಾವು ಈ ಒಂದು ಪಂದ್ಯಕ್ಕೆ ಬರಲೇಬೇಕು. ಇದು best bowling versus best batting ಅಂತ ಹೇಳ್ಬೋದು. csk vs gt ಪಂದ್ಯ ಇಂದು ಮುಖ್ಯಮುಖಿ ಆಗ್ತಿದೆ. ಆದರೆ ಯಾರು ಗೆಲ್ಲೋದು, ನಮ್ಮ ಪ್ರಿಡಿಕ್ಷನ್ ಯಾವ ಥರ ಇದೆ ಅಂತ ಹೇಳೋದಾದರೆ ನೋಡ್ಬೋದು. ಮೊದಲಿಗೆ ಇವರ ಹೆಡ್ ಟು ಹೆಡ್ ರೆಕಾರ್ಡ್ ನೋಡೋದಾದರೆ csk vs gt ಇಲ್ಲಿಯವರೆಗೂ 5 ಪಂದ್ಯದಲ್ಲಿ ಮಾತ್ರ ಮುಖಾಮುಖಿಯಾಗಿದೆ. ಇನ್ನು 2ರಲ್ಲಿ CSK ಗೆದ್ದರೆ 3ರಲ್ಲಿ ಗುಜರಾತ್ ಗೆದ್ದಿದೆ. ಇನ್ನು 3 ಚೆನ್ನೈ ಸೋತರೆ 2 ಗುಜರಾತ್ ಸೋತಿದೆ. ಇನ್ನು ಯಾವುದೇ ನೋ ರಿಸಲ್ಟ್ ಆಗಿಲ್ಲ. ಇನ್ನು ಚೆನ್ನೈ ನೋಡೋದಾದರೆ ಹೈಯೆಸ್ಟ್ ಸ್ಕೋರ್ 178 ಹೊಡೆದರೆ ಗುಜರಾತ್ 214 ಹೊಡೆದಿದೆ. ಇನ್ನು CSK ತಂಡ ಲೋಯೆಸ್ಟ್ ಸ್ಕೋರ್ 133 ಆದರೆ ಇನ್ನು ಗುಜರಾತ್ ತಂಡ 157 ಆಗಿದೆ. ಬಟ್ ಇವತ್ತೇನಪ್ಪ ಅಂದರೆ CSK ತಂಡಕ್ಕೆ ಹೋಮ್ ಗ್ರೌಂಡ್ ಅಡ್ವಾಂಟೇಜ್ ಇದೆ. ಹೀಗಾಗಿ ಈ ಒಂದು ಗ್ರೌಂಡ್ನಲ್ಲಿ ಈಗ ಯಾರು ಟಾಸ್ ಗೆಲ್ತಾರೆ ಅವ್ರು ಮೊದಲೇನಪ್ಪ ಅಂದರೆ ಈಗ ಬ್ಯಾಟಿಂಗ್ ಮಾಡ್ತಾರೆ. ಇನ್ನು ಇದೇ ಒಂದು ಸ್ಟ್ರಾಟಜಿಯನ್ನು RCB ಕೂಡ ಇಲ್ಲಿ ಬಳಸಿತ್ತು. ಬಟ್ ಹ್ಯೂಜ್ ಟಾರ್ಗೆಟನ್ನು ಕೂಡ ಕೊಟ್ಟಿತ್ತು. ಅಂದರೆ 173 ಟಾರ್ಗೆಟನ್ನು ನಾವು CSK ತಂಡಕ್ಕೆ ನೀಡಿದರೂ ಕೂಡ RCB ಸೋಯಿತ್ತು. ಬಟ್ ಇದೀಗ ಗುಜರಾತ್ ತಂಡದ ಬಾಲಿಂಗ್ ನೋಡಬೇಕಾದ್ರೆ ಇನ್ನು ಬೆಂಕಿ ಬಾಲಿಂಗ್. ಹೀಗಾಗಿ ಇವರು ಈಗ ಮುಂಬೈ ವಿರುದ್ಧ ಗೆದ್ದು ಬರ್ತಾ ಇದ್ದಾರೆ. ಒಂದು ಕಡೆ CSK RCB ವಿರುದ್ಧ ಗೆದ್ದರೆ GT Mumbai ವಿರುದ್ಧ ಗೆದ್ದು ಬರ್ತಾ ಇರೋದ್ರಿಂದ ಎರಡೂ ತಂಡ ಕೂಡ ಈಗ ಬಲಿಷ್ಠ ಆಗಿ ಕಾಣ್ತಾ ಇದೆ. ಇನ್ನು ಇವರ ಒಂದು playing 11 ನೋಡೋದಾದ್ರೆ ಈಗ CSK ತಂಡದ ಬ್ಯಾಟಿಂಗ್ ಲೈನಪ್ ನೋಡೋದಾದ್ರೆ ಒಂಥರ ಬೆಂಕಿ ಬ್ಯಾಟಿಂಗ್ ಲೈನಪ್ ಅಂತ ಹೇಳ್ಬೋದು. ಮೊದಲಿಗೆ Ruturaj gaykwad ಅವರು ಬಂದರೆ ಅವರ ಜೊತೆ ರಚಿನ್ ರವೀಂದ್ರ ಇದ್ದಾರೆ. ಇನ್ನು ರಹಾನೆ ಆಗಿರ್ಬೋದು, ಶಿವಮ್ ದೂಬೆ, ಇನ್ನು ಸ್ಟಾರ್ ಆಟಗಾರ MS Dhoni, Ravi Jadeja, Shivam Dube ಅಂತ ಸ್ಟಾರ್ ಆಟಗಾರರ ದಂಡೆ ಇದೆ. ಇನ್ನು ಬಾಲಿಂಗ್ನಲ್ಲಿ ಸ್ವಲ್ಪ ಇವರು ವೀಕ್ ಇದೆ. ಬಟ್ ಬಾಲಿಂಗ್ನಲ್ಲಿ ಬೆಂಕಿ ಆಗಿರೋದು ಈಗ ಗುಜರಾತ್ ಅಂತ ಹೇಳ್ಬೋದು. ಗುಜರಾತ್ ತಂಡದ ಪರ ಮೋಹಿತ್ ಶರ್ಮಾ, ಇನ್ನು ಉಮೇಶ್ ಯಾದವ್, ಇನ್ನು ಸ್ಪೆನ್ಸರ್ ಜಾನ್ಸನ್ ಸ್ಟಾರ್ ಇದ್ದಾರೆ. ಇನ್ನು ಆಲ್ರೌಂಡರ್ ಆದ tewatia ಮತ್ತು ಮಿಲ್ಲರ್, ಇನ್ನು ಶುಭ್ಮನ್ ಗಿಲ್ ಅಂತ ಸ್ಟಾರ್ ಬ್ಯಾಟ್ಸ್ಮನ್ಗಳು ಕೂಡ ಇಲ್ಲಿದ್ದಾರೆ. ಬಟ್ ಬ್ಯಾಟಿಂಗ್ ಲೈನಪ್ ಸ್ವಲ್ಪ CSK ತಂಡದ್ದು ಬೆಟರ್ ಅಂತ ಹೇಳ್ಬೋದು. ಇನ್ನು ಬಾಲಿಂಗ್ ಗುಜರಾತ್ ಇದೆ. ಅಂದರೆ ಇವತ್ತು best bowling versus best batting ನೋಡೋಕ್ಕೆ ನಮಗೆ ಸಿಗ್ತದೆ. ಬಟ್ ಯಾರು ಗೆಲ್ಬೋದು ಅಂತ ನಾನು ಕೇಳಿದ್ರೆ ಈಗ ಸ್ವಲ್ಪ ನಮಗೆ ಗುಜರಾತ್ ಗೆಲ್ಲುವ ಎಲ್ಲ ಸಾಧ್ಯತೆ ಇದೆ. ಇವತ್ತಿನ ಪಂದ್ಯಕ್ಕೆ ಗುಜರಾತ್ ಸ್ವಲ್ಪ ಗೆಲ್ಬೋದು. ನಿಮ್ಮ ಪ್ರಕಾರ ಯಾರು ಗೆಲ್ಬೋದು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವೇನಾದರೂ ಇನ್ನೂ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಜಾಯ್ನ್ ಆಗಿ, ಲಿಂಕ್ ಇನ್ ಬಯೋ ಅಂತ ಹೇಳ್ಬೋದು. Thank you.